ನಿಮ್ಮ Udaya ಟಿವಿಯಲ್ಲಿ ಕೋಟಿ ರೂಪಾಯಿ ಉಡುಗೊರೆಗಳ ಉತ್ಸವ.
ಸೆಪ್ಟೆಂಬರ್ ಆರರಿಂದ ನಾಲ್ಕು ವಾರ Udaya ಧಾರಾವಾಹಿಗಳನ್ನು ತಪ್ಪದೆ ವೀಕ್ಷಿಸಿ, ಪ್ರಶ್ನೆಗಳಿಗೆ ಉತ್ತರ ಕೊಡಿ.
ಉಡುಗೊರೆಗಳ ಸುರಿಮಳೆಯನ್ನು ನಿಮ್ಮದಾಗಿಸಿಕೊಳ್ಳಿ.
ಮೊದಲನೆಯ ವಾರ ಪ್ರತಿದಿನ ಎರಡು ಲಕ್ಷ ರೂಪಾಯಿ ನೂರು ವಿಜೇತರಿಗೆ.
ಎರಡನೇ ವಾರ ಪ್ರತಿದಿನ ಐದು ಲಕ್ಷ ಬೆಲೆ ಬಾಳುವ ಚಿನ್ನದ ನಾಣ್ಯಗಳು ನೂರು ವಿಜೇತರಿಗೆ.
ಮೂರನೇ ವಾರ ಕೂಡ ಐದು ಲಕ್ಷ ಬೆಲೆ ಬಾಳುವ ಚಿನ್ನದ ನಾಣ್ಯಗಳು ನೂರು ವಿಜೇತರಿಗೆ.
ನಾಲ್ಕನೇ ವಾರ ಪ್ರತಿದಿನ ಆರು ಲಕ್ಷ ಬೆಲೆ ಬಾಳುವ ಡೈಮಂಡ್ ರಿಂಗ್ ನೂರು ಅದೃಷ್ಟಶಾಲಿ ವೀಕ್ಷಕರಿಗೆ. ಚಾನೆಲ್ ಚೇಂಜ್ ಮಾಡದೆ Udaya Tv ವೀಕ್ಷಿಸಿ.
ಕೋಟಿ ರೂಪಾಯಿ ಗೆಲ್ಲುವ ಅವಕಾಶ ನಿಮ್ಮದಾಗಿಸಿಕೊಳ್ಳಿ.
Udaya ಉಡುಗೊರೆಗಳ ಉತ್ಸವ ನಿಮಗಾಗಿ.
ನಿಮಗಾಗಿ.